ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನಾ ಗ್ರಂಥ ಮೂವತ್ತೈದನೆಯ ಅಧ್ಯಾಯ ಮೂರು ನಾಲ್ಕು ವಾಕ್ಯಗಳು. Isaiah chapter thirty five verse three and four. ಜೋಲು ಬಿದ್ದ ಕೈಗಳನ್ನು ನಡುಗುವ ಮೊಣಕಾಲುಗಳನ್ನು ಬಲಗೊಳಿಸಿರಿ, ಭಯಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ. ಇಗೋ, ನಿಮ್ಮ ದೇವರು ಮುಯ್ಯಿ ತೀರಿಸುವುದಕ್ಕೂ ದೈವಿಕ ಪ್ರತಿಫಲವನ್ನು ಕೊಡುವುದಕ್ಕೂ ಬರುವನು, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು ಎಂದು ಹೇಳಿರಿ. ಹಾಲೆಲೂಯ. ಇದು ಒಂದು ಸಂದೇಶವಾಗಿ ಹಾಲೆಲೂಯ ನಿಮಗೆ ದೇವರು ಕೊಡುತ್ತಾ ಇದ್ದಾರೆ. ಆ ಸಂದೇಶವನ್ನು ನಾವು ಓದಿದ್ದೇವೆ. ಜೋಲು ಬಿದ್ದ ಕೈಗಳನ್ನು ನಡುಗುವ ಮೊಣಕಾಲುಗಳನ್ನು ಬಲಗೊಳಿಸಿರಿ, ಭಯ ಭ್ರಾಂತ ಹೃದಯವನ್ನು ಬಲಗೊಳ್ಳಿರಿ, ಹೆದರಬೇಡಿರಿ ಎಂಬುದಾಗಿ ಹೇಳಬೇಕು. ಅಲ್ಲಿ ಇವತ್ತು ನಿಮ್ಮನ್ನು ದೇವರು ನೋಡಿ ಬಲಗೊಳ್ಳುವುದಕ್ಕೆ ಹೇಳುತ್ತಾ ಇದ್ದಾರೆ. ಭಯದಿಂದ ತುಂಬಿರುವ ಹೃದಯವನ್ನು ನೋಡಿ ಹೆದರಬೇಡಿರಿ, ಬಲಗೊಳ್ಳಿರಿ. ಫಸ್ಟು ನಮ್ಮ ಜೀವನದಲ್ಲಿ ಬರುವುದು ಭಯ. ನಮ್ಮ ಮನಸ್ಸು ಭಯ ಭಯದಿಂದ ತುಂಬಲ್ಪಡುತ್ತದೆ. ಆಮ ಆಮೇಲೆ ನಮ್ಮ ಕೈಗಳು ಕಾಲುಗಳು ಜೋಳು ಬಿದ್ದು ಹೋಗುತ್ತದೆ, ಅದು ಬಲಹೀನವಾಗುತ್ತದೆ, ನಮ್ಮ ನಮ್ಮ ಹೃದಯ ಸೋತು ಹೋಗುತ್ತದೆ, ಕುಂದಿ ಹೋಗುತ್ತದೆ, ಬಲವನ್ನು ಕಳೆದುಕೊಳ್ಳುತ್ತಾ ಇರುತ್ತೇವೆ. ಅದಕ್ಕಾಗಿ ದೇವರು ಹೇಳುತ್ತಾ ಇದ್ದಾರೆ, ಬಂದು ಇವತ್ತು ನಿಮಗೆ ಹೇಳುವ ಕಾರ್ಯ ಬಲಗೊಳ್ಳ್ರಿ. ಹಾಲೆಲೂಯ. ಭಯಪಡಬೇಡ್ರಿ, ಬಲಗೊಳ್ಳಿರಿ. Hallelujah. Do not be afraid, but be empowered, be strengthened, be encouraged, be strong ಎಂಬುದಾಗಿ. ಹಾಲೆಲೂಯ. ನಮ್ಮ ದೇವರು ಬಲಗೊಳಿಸುವ ದೇವರು, ಧೈರ್ಯಪಡಿಸುವ ದೇವರು. ನಿಮ್ಮನ್ನು ಅಧೈರ್ಯಪಡಿಸುವ ಯಾವುದೇ ಕಾರ್ಯ, ಚಿಂತೆ ತರುವ ಯಾವುದೇ ವಿಷಯದಲ್ಲಿ ನೀವು ಹಾದು ಹೋಗುತ್ತಾ ಇದ್ದರೂ ದೇವರು ಹೇಳುತ್ತಾ ಇದ್ದಾರೆ, ನೀನು ಜೋಲು ಬೀಳಲು ನಿನ್ನ ಕೈಗಳನ್ನು ಬಿಡಬೇಡ, ನಿನ್ನ ಮೊಣಕಾಲು ನಡುಗಲು ಬಿಡಬೇಡ. ಒಂದು ವೇಳೆ ನಡುಗುತ್ತಾ ಇರ್ಬೋದು, ಒಂದು ವೇಳೆ ನಿನ್ನ ಕೈ ಸೋತು ಹೋಗ್ತಾ ಇರ್ಬೋದು, ನಾನು ಬಿಟ್ಟು ಕೊಡಬೇಕು ಎಂಬುದಾಗಿ ನಿನ್ನ ಕೈ ಸೋತು ಹೋಗುತ್ತಾ ಇದ್ದರೂ ಕೂಡ ನೀನು ಬಲಪಡಿಸಿಕೋ, ಬಿಟ್ಟು ಕೊಡಬೇಡ, ಜೋಳು ಬೀಳಬೇಡ, ನಡುಗಬೇಡ. ಹಾಲೆಲೂಯ. ಯಾಕಂದರೆ ನಿನ್ನ ಮುಯ್ಯಿ ತೀರಿಸುವ ದೇವರು ಬರುತ್ತಾ ಇದ್ದಾನೆ. ಅವರು ನಿನ್ನನ್ನು ರಕ್ಷಿಸುತ್ತಾನೆ, ಆತ ನಿನ್ನನ್ನು ಬಿಡಿಸುತ್ತಾನೆ, ಆತ ನಿನ್ನನ್ನು ಬಲಗೊಳಿಸಿ ಹಾಲೆಲೂಯ ನಿನ್ನನ್ನು ಕೈ ಹಿಡಿದು ಮೇಲಕ್ಕೆ ಎತ್ತುತ್ತಾನೆ, ನಿನ್ನ ಕೈಗಳನ್ನು ನಿನ್ನ ಕಾಲುಗಳನ್ನು ಬಲಪಡಿಸುತ್ತಾನೆ, ನಿನ್ನನ್ನು ಬೆಟ್ಟದ ಮೇಲೆ ನಿಲ್ಲಿಸುತ್ತಾನೆ. ನೀನು ಸೋತು ಹೋಗುವುದನ್ನು ನೋಡಿ ಹಲ್ಲೆಲೂಯ ಸೈತಾನನು ಮನುಷ್ಯರು ನಿನಗೆ ವಿರೋಧವಾಗಿ ಎದ್ದೇಳಬಹುದು, ಆದರೆ ನೀನು ಬಲಗೊಳ್ಳುವಾಗ ಸೈತಾನನು ಓಡಿ ಹೋಗುತ್ತಾನೆ. ಹಾಲೆಲೂಯ. ಶತ್ರುಗಳು ಓಡಿ ಹೋಗುತ್ತಾರೆ, ಕಷ್ಟಗಳು ಓಡಿ ಹೋಗುತ್ತದೆ. That's the reason, that's why you shouldn't Hallelujah, hallelujah. Give up. You shouldn't be discouraged. ಬಿಟ್ಟು ಕೊಡಬೇಡ್ರಿ. ಕೈಗಳು ಆಡು ಆಡುತ್ತಾ ಇದೆ, ಕಾಲುಗಳು ಆಡುತ್ತಾ ಇದೆ, ನನ್ನ ಮೊಣಕಾಲುಗಳು ಬಲ ಇಲ್ಲದೆ, ಹಲ್ಲೆಲೂಯ, ಓ ಅದು ನಡುಗುತ್ತಾ ಇದೆ ಎಂಬುದಾಗಿ ಹೇಳುತ್ತಾ ಇದ್ದೀರಾ. ಸೋ ಮೆನಿ ಟೈಮ್ಸ್, ಎಷ್ಟೋ ಸಾಲಿ, ಎಷ್ಟೋ ಕಷ್ಟಗಳು ನಿಮ್ಮನ್ನು ಮುತ್ತುವಾಗ ನಮ್ಮ ಮೊಣಕಾಲು ನಡುಗುತ್ತಾ ಇದೆಯಾ, ಮೊಣಕಾಲು ಊರಲು ಸಾಧ್ಯವಾಗುತ್ತಾ ಇಲ್ಲ, ಅಷ್ಟು ಬಲಹೀನತೆ, ಅಷ್ಟು ಮನಸ್ಸಲ್ಲಿ ದುಃಖ. ಹಾಲೆಲೂಯ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ನನ್ನ ಮಗಳೇ, ನನ್ನ ಮಗನೇ, ನೀನು ಬಲಪಡಿಸಿಕೋ, ನೀನು ಧೈರ್ಯವಾಗಿರು, ದೇವರು ಬರುತ್ತಾನೆ. God will come and he will do the justice for you. He will give you the right, hallelujah, right answer. ಆತನು ಸರಿಯಾದ ವೇಳೆಯಲ್ಲಿ ಬಂದು ನಿನಗೆ ನೀತಿ ನ್ಯಾಯವನ್ನು ಅವರು ಸ್ಥಾಪಿಸುತ್ತಾರೆ, ಮುಯಿ ತೀರಿಸುತ್ತಾರೆ. ಹಲ್ಲೆಲೂಯ. ನಾವು ದೇವರಿಗಾಗಿ ದೇವರ ಮುಂದೆ ಬಲ ಹೊಂದಿಕೊಳ್ಳುವಾಗ ಅವರು ಮುಯಿ ತೀರಿಸುವುದಕ್ಕೂ ನ ದೈವಿಕ ಪ್ರತಿಫಲವನ್ನು ಕೊಡುವುದಕ್ಕೂ, hallelujah, divine answer or reward, ದೈವಿಕವಾದ ಪ್ರತಿಫಲ. ಯೋಚನೆ ಮಾಡಿ ನೋಡೋಣವ, ನಾನು ಎಷ್ಟು ನಾನು ಹೋರಾಡಿ ಏನು ಪ್ರಯೋಜನ, ಎಷ್ಟು ನಾನು ತಾಳ್ಮೆಯಿಂದ ಇದ್ದು ಏನು ಪ್ರಯೋಜನ, ನನಗೆ ಏನು ಪ್ರತಿಫಲ, ಯಾರು ಪ್ರತಿಫಲ ಕೊಡುತ್ತಾರೆ ಎಂಬುದಾಗಿ ಹೇಳುತ್ತಾ ಇದ್ದೀರಾ. ದೈವಿಕ ಪ್ರತಿಫಲ, ದೇವರಿಂದ ನಿಮಗೆ ಪ್ರತಿಫಲ. ಆಮೇನ್. ಆದ ಕಾರಣ ಜೋಳು ಬಿದ್ದ ಕೈಗಳನ್ನು, ನಡುಗುವ ಮೊಣಕಾಲುಗಳನ್ನು ಬಲಗೊಳಿಸಿರಿ. ಸೋತು ಹೋಗಬೇಡ್ರಿ, ಬಿಟ್ಟು ಕೊಡಬೇಡ್ರಿ. ದೇವರನ್ನ ನೋಡಿ ಹೇಳ್ರಿ, ದೇವರೇ ನನ್ನನ್ನು ಬಲಪಡಿಸಪ್ಪ, ನನ್ನ ಮೊಣಕಾಲುಗಳು ನಡುಗುತ್ತಾ ಇದೆ, ನನ್ನ ಕೈಗಳು ಜೋಳಿ ಬೀಳುತ್ತಾ ಇದೆ, ಎಷ್ಟು ಹೊತ್ತು ನಾನು ಕೈ ಎತ್ತಿ ಇಡಬೇಕು, ನನ್ನ ಕೈ ಸೋತು ಹೋಗ್ತಾ ಇದೆ ಸ್ವಾಮಿ. Lord, my hands are drooping, Lord. Lord, my thighs, my knees are shaking, O Lord. Fear is gripping my heart. Lord, I am failing, I am fainting in my heart, Lord. I am broken because of many things, O Lord. ದೇವರೇ ನನ್ನನ್ನು ಬಲಪಡಿಸು. But Lord, you give me power, you strengthen me, Lord, you give me courage ಎಂಬುದಾಗಿ ಕೇಳ್ರಿ. ದೇವರು ಕೊಡುತ್ತಾರೆ, ಈಗಲೇ ತುಂಬಿಸುತ್ತಾ ಇದ್ದಾರೆ. ಕೇಳಿ ಪಡ್ಕೊಳ್ರಿ. Open your mouth and just receive, receive. Hallelujah. Oh, thank you, thank you, thank you Yesappa. Yesappa ವಂದನೆ, ವಂದನೆ ಅಪ್ಪ, ನೀವು ಕೊಡುವ ಬಲಕ್ಕಾಗಿ ಸ್ತೋತ್ರ. ಎಷ್ಟೋ ಕೈಗಳು ಸೋತು ಹೋಗಿದೆ, ಮೊಣಕಾಲು ನಡುಗ್ತಾ ಇದೆ, ಅದನ್ನು ದೇವರು ನೋಡುತ್ತಾ ಇದ್ದಾರೆ, ಅದನ್ನು ಬಲಪಡಿಸ್ತಾ ಇದ್ದಾರೆ, ಅದನ್ನು ಸ್ಥಿರಪಡಿಸ್ತಾ ಇದ್ದಾರೆ. ನಿಮ್ಮನ್ನು ದೇವರು ಸ್ಥಿರಪಡಿಸ್ತಾ ಇದ್ದಾರೆ. God is establishing you, is making you steadfast. Hallelujah. Is making you stronger than before. Oh, thank you. ನಿಮ್ಮ ಕೈ ಕಾಲು ಆಡುವುದನ್ನು ನೋಡಿ ಜನರು ಅಂದುಕೊಂಡ್ರು, ಶತ್ರುಗಳು ಅಂದುಕೊಂಡ, ವೈರಿ ಅಂದುಕೊಂಡ, that's all over, finished, ಇವರ ಗತಿ ಮುಗಿದೋಯ್ತು. ಆದರೆ ದೇವರು ಹೇಳ್ತಾ ಇದ್ದಾರೆ, ಇಲ್ಲ, ಆ ಟೈಮಲ್ಲಿ ನಾನು ನಿನ್ನನ್ನು ಬಲಪಡಿಸ್ತಾ ಇದ್ದೀನಿ. Yes, at the right time God is strengthening your hands and your knees.
Thank you Lord. ಏಸಪ್ಪ ವಂದನೆ, ಏಸಪ್ಪ ವಂದನೆ, ನಿನ್ನ ಬಲಕ್ಕಾಗಿ, ನಿನ್ನ ದಯೆ, ನಿನ್ನ ಪ್ರೀತಿಗಾಗಿ ವಂದನೆ. ನನ್ನನ್ನು ನೀನು ಮೇಲಕ್ಕೆತ್ತುವುದಕ್ಕಾಗಿ, ನನ್ನನ್ನು ಸ್ಟ್ರಾಂಗ್ ಮಾಡುವುದಕ್ಕಾಗಿ. ಎಸ್, ನನ್ನ ಅಳ್ಳಾಟ, ನನ್ನ ತಳ್ಳಾಟ ನಿಲ್ಲುತ್ತಾ ಇದೆ. My shaking is stopping right now. My drooping hands are just becoming stronger. Hallelujah. Thank you Lord. Yesappa ಕೋಟಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ. ನಮ್ಮ ದೇವರು ಸರಿಯಾದ ವೇಳೆಯಲ್ಲಿ ಬಂದು ನಮ್ಮನ್ನು ಧೈರ್ಯಪಡಿಸಿ, ನಮ್ಮನ್ನು ಕೈ ಹಿಡಿದು, ಹಾಲೆಲೂಯ, ನಮ್ಮನ್ನು ಸ್ಥಿರಪಡಿಸುವ. He will make you stronger. Hallelujah, hallelujah. He will establish you. Maybe you are thinking you are sinking, but God is saying, hallelujah, ನಿನ್ನ ಮೊಣಕಾಲುಗಳನ್ನು ನಾನು ಬಲಪಡಿಸುವೆನು, ನಿನ್ನ ಕೈಗಳನ್ನು ನಾನು ದೃಢಪಡಿಸುವೆನೆಂಬುದಾಗಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.